ಹಾಯ್ ಎಲ್ಲೋ ಗೈಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಅಂದರೆ ನನ್ನ ಹತ್ರ ಟ್ರಕ್ ಬ್ರ್ಯಾಂಡ್ ಅವ್ರದ್ದು BTG Thunder Bluetooth wireless headphone ಇದೆ. ಇದು ಬಂದು ಗೇಮಿಂಗ್ ಅಂತ ಆಗಿರೋದು, ಅಂದರೆ ಗೇಮ್ ಮತ್ತು ಸಾಂಗ್ ಕೂಡ ಕೇಳ್ಬೋದು. ಇಲ್ಲಿ ಬಾಕ್ಸ್ ಮೇಲ್ಗಡೆ ಡ್ಯುಯಲ್ ಪೇರಿಂಗ್ ಮತ್ತು ultra low latency game mode ಇದೆ, ಮತ್ತು RGB light ಇದೆ. ಇವು ಮೂರು ಮೋಡ್ ಕೊಟ್ಟಿದ್ದಾರೆ. ಇನ್ನು ಬನ್ನಿ, ಇದನ್ನ ಅನ್ಬಾಕ್ಸ್ ಮಾಡಿ ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಅನ್ಬಾಕ್ಸ್ ಮಾಡ್ತಿದ್ದಂಗೆ ನಿಮಗೆ ಒಂದು ಯೂಸರ್ ಮ್ಯಾನಲ್ ಮತ್ತು ಇನ್ನೊಂದು ವಾರಂಟಿ ಕಾರ್ಡ್ ಸಿಗುತ್ತೆ. ಈ ವಾರಂಟಿ ಕಾರ್ಡ್ ಬಂದು 1 ಇಯರ್ ವಾರಂಟಿ ಕಾರ್ಡು, 1 ಇಯರ್ ಕೊಟ್ಟಿದ್ದಾರೆ. ನೋಡೋಣ, ಯೂಸ್ ಮಾಡಿ ಏನಾಗುತ್ತೆ. ಅದು ಬಿಟ್ಟು ನೆಕ್ಸ್ಟು ಬರ್ತೀನಿ ಅಂತಂದರೆ ನಿಮಗೆ ಮೈಕ್ ಸಪ್ರೇಟ್ ಸಿಗುತ್ತೆ. ಈ ಮೈಕನ್ನ ಹೆಡ್ಫೋನ್ಗೆ ಹಾಕೊಬೋದು, ಬೇಡ ಅಂದರೆ ತೆಗ್ದಾಕ್ಬೋದು. ಅದು ಬಿಟ್ಟು ನಿಮಗೆ ಟೈಪ್ ಕೇಬಲ್ ಸಿಗುತ್ತೆ. ಅದು ಬಿಟ್ಟರೆ ನಿಮ್ಗೆ ಇನ್ನೂ ಹೆಡ್ಫೋನೇ ನೋಡೋಕೆ ಸಿಗೋದು. ಹೆಡ್ಫೋನ್ ಬಗ್ಗೆ ಹೇಳ್ತೀನಿ ಅಂತಂದರೆ ಪ್ರೀಮಿಯಮ್ ಆಗಿ ಲುಕ್ಕಾಗಿ ಸಕ್ಕತ್ತಾಗಿದೆ. ಇದು ಮೇಲ್ಗಡೆ ಬಂದು ನಿಮಗೆ ಎಕ್ಸ್ಪೆಂಡಬಲ್, ನಿಮ್ಮ ಎಷ್ಟಾದ್ರು ಎಕ್ಸ್ಪೆಂಡ್ ಮಾಡ್ಬೋದು, ಏನೂ ಆಗಲ್ಲ. ಅದ್ರ ಕೆಳಗಡೆ ಬಂದು ಕುಷನ್ ರೀತಿ ಕೊಟ್ಟಿದ್ದಾರೆ. ನೀವು ಜಾಗಿಂಗ್ ಹೋಗ್ಬೇಕಿದ್ರೆ, ಇಲ್ಲ ಸಾಂಗ್ ಕೇಳ್ಕೊಂಡು ಜಾಗಿಂಗ್ ಹೋಗ್ತೀರಾ ಮಾರ್ನಿಂಗು, ಆ ಟೈಮಲ್ಲಿ ಹಾಕೊಂಡು ಹೋದರೆ ನಿಮಗೆ ಫೀಲ್ ಆಗಲ್ಲ. ಅದು ಇದು ಬಂದು 254 ಗ್ರಾಮ್ ಇದೆ. ಅಂದರೆ ನೀವು ಜಾಗಿಂಗ್ ಏನಾರು ಮಾಡ್ತಾ ಹೋಗ್ತಿದ್ರೆ, ಸ್ಪೀಡಾಗಿ ಹೋಗ್ತಿದ್ರೆ ನಿಮ್ಮ ತಲೆಯಿಂದ ಇದು ಬೀಳೋ ಚಾನ್ಸಸ್ ತುಂಬ ಐತೆ. ಇನ್ನು ಮುಂದೆ ಹೇಳ್ತೀನಿ ಅಂತಂದರೆ ಎರಡು ಸೈಡು RGB light ಇದೆ. ನೀವು ಗೇಮರ್ಸ್ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಪ್ರೂವ್ ಅಂತಂದರೆ ಇವನು ಗೇಮ್ ಆಡ್ತಾಯಿದ್ದಾನೆ ಅಂತ ತೋರಿಸ್ಕೋಬೇಕು ಅಂತಂದರೆ ಈ ಹೆಡ್ಫೋನು ಸಕ್ಕತ್ತಾಗಿದೆ. ಅಂದರೆ ಆ ಎರಡು ಸೈಡ್ ಇರೋ RGB light ಸೂಪರಾಗೆ ಶೋ ಆಗುತ್ತೆ. ಅದು ಬಿಟ್ಟರೆ ಇದು ಬಟನ್ಸ್ ಬಗ್ಗೆ ಮಾತಾಡ್ತೀನಿ ಅಂತಂದರೆ ಒಂದು RGB ಲೈಟ್ಗೆ ನೀವು RGB light ಬೇಕು ಅಂದರೆ ಆನ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು. ಮೈಕ್ ಬೇಕು ಅಂದರೆ ಹಾಕೊಬೋದು, ಬೇಡ ಅಂದರೆ ಪಕ್ಕಕ್ಕೆ ಇಡ್ಬೋದು. ಇನ್ನು ಆ ಮುಂದೆ ಒಂದು SD port ಕೊಟ್ಟಿದ್ದಾರೆ, SD card. ನೀವು SD ಕಾರ್ಡಿಂದನೂ ಬೇಕಾದ್ರೆ ಸಾಂಗ್ನ ಕೇಳ್ಬೋದು. ಅದು ಬಿಟ್ಟರೆ ಇನ್ನು Type-C port ಇದೆ ಚಾರ್ಜಿಂಗ್ ಮಾಡ್ಕೊಳ್ಳೋಕೆ. ಇದು 5 ವ್ಯಾಟಲ್ಲಿ ಚಾರ್ಜ್ ಆಗುತ್ತೆ. ಅದು ಬಿಟ್ಟರೆ ಮೈಕ್ ಕ್ವಾಲಿಟಿ ಬಗ್ಗೆ ಮಾತಾಡ್ತೀನಿ ಅಂದರೆ ಇದೊಂದು 3.5 ಜಾಕ್ ಕೊಟ್ಟಿದ್ದಾರೆ. ಮೈಕ್ ಬಗ್ಗೆ ಮಾತಾಡ್ತೀನಿ ಅಂದರೆ ಒಂದು ಪ್ಲಾಸ್ಟಿಕ್ಕಿಂದ ಇದೆ. ಇದನ್ನು ನೀವು ಹೆಂಗೆ ಬೇಕಾದರೂ ನೀವು ಬೆಂಡ್ ಮಾಡಿಕೊಂಡು ರೊಟೇಟ್ ಮಾಡ್ಕೊಂಡು ಹೆಂಗಾದ್ರೂ ನಿಮ್ಗೆ ಹೆಂಗೆ ಕಂಫರ್ಟೇಬಲ್ ಇರುತ್ತೆ ಆ ಥರ ರೊಟೇಟ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಬೋದು. ಇನ್ನು ಇದ್ರ ಗೇಮ್ ಮೋಡ್ ಬಗ್ಗೆ ಮಾತಾಡ್ತೀನಿ ಅಂದರೆ ವಾಲ್ಯೂಮ್ ಬಟನ್ನ ಡಬಲ್ ಟ್ಯಾಪ್ ಮಾಡಿದ್ರೆ ಗೇಮ್ ಮೋಡ್ ಆನ್ ಆಗುತ್ತೆ. ಗೇಮ್ ಮೋಡಲ್ಲಿ ಮಾತ್ರ ನೀವೇನು ಮಾತಾಡೋಂಗಿಲ್ಲ, ಅಷ್ಟು ಸಖತ್ತಾಗಿ ನೀವು BGMI ಆಡ್ತೀನಿ ಅಂತಂದರೆ ಯಾವುದೇ ಸೈಡಿಂದ ಎನಿಮಿ ಬಂದರೂ ಕ್ಲಿಯರಾಗಿ ಗೊತ್ತೈತೆ. ನನಗೆ ಆಶ್ಚರ್ಯ ಆಯಿತು, ಆಲ್ಮೋಸ್ಟ್ ಆಲ್ ಬ್ಲೂಟೂತಲ್ಲಿ ಇಷ್ಟೊಂದು ಕ್ಲಿಯರಾಗಿ ಕೇಳಿಸಲ್ಲ, ಬಟ್ ಈ ಟ್ರಕ್ ಬ್ರ್ಯಾಂಡಲ್ಲಿ ಮಾತ್ರ ಸಕ್ಕತ್ತಾಗಿ ಕೇಳಿಸುತ್ತೆ. ಇದು ಸಾಂಗಿಗೂ ಅಷ್ಟೇ ಕಿವಿ ಕಿತ್ತೋಗೋ ಲೆವೆಲ್ ಬರುತ್ತೆ ವಾಲ್ಯೂಮು. ಒಬ್ಬೊಬ್ರಿಗೆ ಆ ಥರ ಇಟ್ಕೊಳ್ಳೋ ಇರುತ್ತೆ, ಹೆವಿ ಸೌಂಡ್ ಇರಬೇಕು ಒಬ್ಬೊಬ್ರಿಗೆ, ಇನ್ನೊಬ್ರಿಗೆ ಕಡಿಮೆ ಸೌಂಡ್ ಇರಬೇಕು, ಅಂಥವ್ರಿಗೆ ಯೂಸ್ ಆಗುತ್ತೆ. ಮಾತ್ರ ಸಾಂಗಿಗೆ ಮಾತ್ರ ಕಿತ್ಕೊಂಡು ಸೌಂಡ್ ಬರುತ್ತೆ, ಗೇಮಿಂಗು ಮಾತ್ರ ಸೂಪರ್. ಅದು ಬಿಟ್ಟರೆ ಇದ್ರ ವಾಟರ್ IP rating ಬಗ್ಗೆ ಮಾತಾಡ್ತೀನಿ ಅಂತಂದರೆ ಇದು IPX5 ಇದೆ. ನೀವು ಇವನ್ ಬೆವರಿದ್ರು ಕೂಡ ಏನೂ ಆಗಲ್ಲ. ಇನ್ನು ಇದ್ರ ಬ್ಯಾಟ್ರಿ ಬ್ಯಾಕಪ್ ಬಗ್ಗೆ ಮಾತಾಡ್ತೀನಿ ಅಂತಂದರೆ ಇದರಲ್ಲಿ 400 mAh battery ಕೊಟ್ಟಿದ್ದಾರೆ. ಇದನ್ನು ನೀವು ಗೇಮ್ ಮೋಡ್ ಹಾಕೊಂಡು ಗೇಮ್ ಆಡ್ತಿರ್ಬೇಕಾದ್ರೆ ನಿಮಗೆ 12 to 15 hour battery backup ಬರುತ್ತೆ. ಇನ್ನು ಮ್ಯೂಸಿಕ್ ಪ್ಲೇ ಟೈಮಲ್ಲಿ ಬರ್ತೀನಿ ಅಂತಂದರೆ 15 to 20 hour ಬರುತ್ತೆ. ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಗೇಮ್ ಮೋಡ್ಗೆ ಕಡಿಮೆ, ಮ್ಯೂಸಿಕ್ ಕೇಳ್ತೀನಿ ಅಂದರೆ ಜಾಸ್ತಿ ಬರುತ್ತೆ. ಇದರಲ್ಲಿ RGB light ಇದೆ. ನೀವು ಕತ್ಲೆಯಲ್ಲಿ ಕುತ್ಕೊಂಡು ಗೇಮ್ ಆಡ್ತಾಯಿದ್ರೆ ಈ RGB light ಇಲ್ಲೇನಿದೆ, ಇದು ಬೆಂಡಾಗಿರೋದು, ಇದ್ರೊಳಗಡೆಯಿಂದ ಗ್ಲೋ ಆಗುತ್ತೆ, ಸಕ್ಕತ್ತಾಗಿ ಕಾಣಿಸುತ್ತೆ ಕತ್ಲೆಯಲ್ಲಿ. ನೋಡಿ, ಇದಿಷ್ಟು ಹೆಡ್ಫೋನ್ ಬಗ್ಗೆ. ಇಷ್ಟ ಆದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಬೈ ಮಾಡ್ಬೋದು. ನಾನು ಇದನ್ನು ಎಷ್ಟಕ್ಕಪ್ಪ ಬೈ ಮಾಡಿದೆ ಅಂತಂದರೆ, ನಾನು ಮಾಡಿದ್ದು ಅಮೆಜಾನ್ನಲ್ಲಿ ಬೈ ಮಾಡಿದೆ. ಇದು ನನಗೆ 1299 ರೂಪಾಯಿಗೆ ಸಿಕ್ತು. ಇಷ್ಟ ಆಗಿದರೆ ನೀವು ಹೋಗಿ ಬೈ ಮಾಡಿ. ಇದಿಷ್ಟು ನನ್ನ ಒಪಿನಿಯನ್ನು. ವಿಡಿಯೋ ಮಾಡ್ತಾಯಿದ್ದೀನಿ, ಎಲ್ಲೋ ಸಣ್ಣ ಪುಟ್ಟ ತಪ್ಪುಗಳಾಯ್ತಿದ್ದಾವೆ, ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾನು ಏನೇ ತಪ್ಪುಗಳಿದ್ರು ನಾನು ಕರೆಕ್ಷನ್ ಮಾಡ್ಕೊತೀನಿ ಸ್ಟಾರ್ಟಿಂಗ್, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಎಲ್ಲರಿಗೂ ಬಾಯ್.